BMTC, KSRTC, KKRTC, NWRTC 4 ನಿಗಮಗಳು ಕೂಡ ಸುಮಾರು ಒಂದು 6-7 ತಿಂಗಳಿಂದಲೂ ಕೂಡ ದರ ಪರಿಷ್ಕರಣೆ ಮಾಡಬೇಕು ಅಂತ ಕೇಳ್ತಾಯಿದ್ರು. ಅವರು ರೆಸಲ್ಯೂಷನ್ಸ್ ಮಾಡಿ ನನಗೆ ಕಳಿಸಿದ್ರು. ಈಗ ಸಮಯ ಕೂಡ ಬಂದಿರಲಿಲ್ಲ. ಯಾಕೆ ಅವರು ಬೆಲೆ ಜಾಸ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ರು ಅಂದರೆ, ಉದಾಹರಣೆಗೆ BMTCನಲ್ಲಿ 2014ರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ಬೆಲೆ ಟಿಕೆಟ್ ದರ ಏರಿಸಿದ್ವಿ. ಆಮೇಲೆ ಆಗ ಡೀಸೆಲ್ ಬೆಲೆ ಕಡಿಮೆ ಆಯಿತು. ಆಗ 2% ನಾನು ಇಳಿಸಿದ್ದೆ. 14ರಲ್ಲಿ ಬೆಲೆ ಏರಿಕೆ ಮಾಡಿ ಡೀಸೆಲ್ ದರ ಕಡಿಮೆ ಆದಾಗ 2% ಕಡಿಮೆ ಮಾಡಿದ್ದೆ. ಅಂದರೆ 2014ರಿಂದಲೂ ಕೂಡ ದರ ಪರಿಷ್ಕರಣೆ ಆಗಿಲ್ಲ. 2014 ಅಂದರೆ 10 ವರ್ಷಕ್ಕಿಂತಲೂ ಹೆಚ್ಚು ವರ್ಷಗಳಿಂದ ದರ ಪರಿಷ್ಕರಣೆ ಆಗಿರಲಿಲ್ಲ. ಆಗ ಡೀಸೆಲ್ ಬೆಲೆ ಎಷ್ಟಿತ್ತು? 40-45 ರೂಪಾಯಿ ಇರಲಿಲ್ಲ. ನಮ್ಮ ಸ್ಯಾಲ್ರೀಸು ಈಗೇನು ಕೊಡ್ತಾ ಇದ್ದೀವೋ ಅದರಲ್ಲಿ ಅರ್ಧಷ್ಟು ಕೂಡ ಇರಲಿಲ್ಲ. ವೇರ್ ಆ್ಯಂಡ್ ಟೈರು ಕೂಡ ಕಡಿಮೆ ಇತ್ತು. ಅದಾದಮೇಲೆ 2020ರಲ್ಲಿ 2020 ಜನವರಿ 26ನೇ ತಾರೀಕು ಕಲ್ಯಾಣ ಕರ್ನಾಟಕ, ವಾಯುವ್ಯ ಕರ್ನಾಟಕ ಮತ್ತು KSRTC ಅವರು 12%ರಷ್ಟು ದರವನ್ನು ಏರಿಕೆ ಮಾಡಿದರು. 12ರಷ್ಟು ಅಂದರೆ ಆಗ ಯಡಿಯೂರಪ್ಪ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು. ಮತ್ತು ಇವತ್ತು ಯಾರು ಪ್ರೊಟೆಸ್ಟ್ ಮಾಡಿದ್ರು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಅವರು ಕೂಡ ಸಚಿವರಾಗಿದ್ದರು. ಆಗ 2020 ಜನವರಿ 26ನೇ ತಾರೀಕು ಫೇರ್ ಹೈಕ್ ಮಾಡಿದಾಗ ಡೀಸೆಲ್ ದರ, ಡೀಸೆಲ್ಗೆ ಒಟ್ಟು 4 ಕಾರ್ಪೊರೇಷನ್ಗೆ 9 ಕೋಟಿ 16 ಲಕ್ಷ ಖರ್ಚಾಗ್ತಿತ್ತು ಒಂದಿನಕ್ಕೆ. ಒಂದಿನಕ್ಕೆ 9 ಕೋಟಿ 16 ಲಕ್ಷ ಖರ್ಚಾಗ್ತಿತ್ತು. ಈಗ 5 ವರ್ಷದಲ್ಲಿ ಅಂದರೆ 4 ವರ್ಷ 11 ತಿಂಗಳಿಗೆ 13 ಕೋಟಿ 21 ಲಕ್ಷ ಪ್ರತಿದಿನ ಖರ್ಚಾಗ್ತಾ ಇದೆ. ಅಂದರೆ ಆಲ್ಮೋಸ್ಟು 4 ಕೋಟಿ, 3 ಕೋಟಿ 94 95 ಲಕ್ಷ ಪ್ರತಿದಿನ ನಮಗೆ ಡೀಸೆಲ್ಗೆ ಹೆಚ್ಚುವರಿಯಾಗಿ ಖರ್ಚಾಗ್ತಾ ಇದೆ. ಆಮೇಲೆ ಆಗ ಸ್ಯಾಲ್ರೀಸು, TA DA ಎಲ್ಲ ಇರುತ್ತಲ್ಲ, ಇದೆಲ್ಲ ಸೇರಿ ಒಂದು ದಿನಕ್ಕೆ 4 ಕಾರ್ಪೊರೇಷನ್ಗೆ 12 ಕೋಟಿ 85 ಲಕ್ಷ ಖರ್ಚಾಗ್ತಿತ್ತು 2020 ದರ ಪರಿಷ್ಕರಣೆ ಆದಂಥ ಸಂದರ್ಭದಲ್ಲಿ ಜನವರಿನಲ್ಲಿ. ಈಗ 18 ಕೋಟಿ 86 ಲಕ್ಷ ಪ್ರತಿದಿನ ಖರ್ಚಾಗ್ತಾ ಇದೆ. ಅಂದರೆ 5.75 ಕೋಟಿ ಅಷ್ಟು ಹಣ ಬರೀ ನಮಗೆ ಸ್ಯಾಲ್ರೀಸಲ್ಲೇ ನಮ್ಗೆ ಜಾಸ್ತಿ ಆಗ್ತಾಯಿದೆ. ಇದೊಂದು 5.75 ಕೋಟಿ, ಇದೊಂದು 4 ಕೋಟಿ, ಅಂದರೆ 9 ಕೋಟಿ 75 ಲಕ್ಷ ಹತ್ತತ್ರ ನಮಗೆ ಪ್ರತಿದಿನ ನಮಗೆ ಖರ್ಚು ಜಾಸ್ತಿ ಆಗ್ತಾದೆ. ಪ್ರತಿದಿನ ಇದು ಖರ್ಚು ಜಾಸ್ತಿ ಆಗ್ತಾಯಿದೆ. ಆಮೇಲೆ ಎಲ್ಲದಕ್ಕಿಂತಲೂ ಭಾಳ ಮುಖ್ಯವಾದ ಪ್ರಶ್ನೆ ಏನು ಅಂದರೆ, ನಮಗೆ ನಾನು ಅಧಿಕಾರ ವಹಿಸ್ಕೊಂಡಾಗ 5 ಕೋಟಿ 900 ಸಾವಿರ, ಎಷ್ಟು? 5,900 ಕೋಟಿ, 5,900 ಕೋಟಿ ಸಾಲ ಇಟ್ಟೋಗಿದ್ರು. ಪ್ರಾವಿಡೆಂಟ್ ಫಂಡು, ಗ್ರ್ಯಾಚ್ಯುಯಿಟಿ, ಬಿಲ್ಸ್ ಬಾಕಿ, ಮತ್ತು 2023ರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಅದು 23ರಲ್ಲಿ ವೇತನ ಪರಿಷ್ಕರಣೆ ಮಾಡಿದ್ರು, ಒಂದು ಪೈಸಾ ಕೊಡಲಿಲ್ಲ, ಬಡ್ಜೆಟಲ್ಲೂ ಪ್ರಾವಿಷನ್ ಮಾಡಲಿಲ್ಲ. ಎಲ್ಲ ಸೇರಿ 5,900 ಕೋಟಿ ನಾನು ಮಂತ್ರಿ ಆದಾಗ ಇವರು ಸಾಲ ಇಟ್ಬಿಟ್ಟೋಗಿದ್ರು. ಆಮೇಲೆ ನಾನು 2017ರಲ್ಲಿ ನಾನು ಹೋಮ್ ಮಿನಿಸ್ಟರ್ ಆದಾಗ ಆವಾಗ ಬರೀ 13 ಕೋಟಿ 71 ಲಕ್ಷ ಮಾತ್ರ ಬಾಕಿ ಇತ್ತು. ಎಷ್ಟು? 13 ಕೋಟಿ 71 ಲಕ್ಷ ಮಾತ್ರ ಆಗ ಬಾಕಿ ಇತ್ತು. ಇವರು ನಮಗೆ 5,900 ಕೋಟಿ ಸಾಲ ಇಟ್ಟು BJPಯವ್ರು ಹೋಗಿದ್ದರಿಂದ ನಮಗೆ ಈಗ ವೇತನ ಪರಿಷ್ಕರಣೆ ಸ್ವಲ್ಪ ಅನಿವಾರ್ಯ ಆಯಿತು. ಈ ಹೆಣ್ಮಕ್ಳಿಗೆ ಇವತ್ತೇನು ಟಿಕೆಟ್ ದರ ಜಾಸ್ತಿ ಆಗಿದೆ, ಅದನ್ನು ಸಹಜವಾಗಿ ಸರ್ಕಾರನೇ ಭರಿಸುತ್ತೆ. ಆಮೇಲೆ ಇದುವರೆಗೂ ಕೂಡ ಶಕ್ತಿ ಕಾರ್ಯ ಇದರಲ್ಲಿ 8,800 ಕೋಟಿ ಕೊಟ್ಟಿದ್ದಾರೆ ಸರ್ಕಾರ ನಮಗೆ. 8,800 ಕೋಟಿ ಅಷ್ಟು ಹಣವನ್ನು ನಮಗೆ 4 ಕಾರ್ಪೊರೇಷನ್ಗೆ ಬಿಡುಗಡೆ ಮಾಡಿದ್ದಾರೆ. ಮಾತೆತ್ತಿದರೆ BJPಯವರು ಶಕ್ತಿಯಿಂದ ತೊಂದರೆ ಆಗೋಯಿತು, ಶಕ್ತಿಯಿಂದ ತೊಂದರೆ ಆಗೋಯಿತು ಅಂತ ಹೇಳ್ತಾರೆ. ಅವರು ಮನುವಾದಿಗಳು, ಅವರಿಗೆ ಮಹಿಳೆಯರ ಸಬಲೀಕರಣ ಅಂದರೆ ಆಗಲ್ಲ, ಮಹಿಳಾ ವಿರೋಧಿಗಳು ಇವರು BJPಯವರು. ಡೇ ಒನ್ನಿಂದ ನಾವು ಯಾವತ್ತು ಮ್ಯಾನಿಫೆಸ್ಟೋದಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಕೊಡ್ತೀವಿ ಅಂತ ಹೇಳಿದ್ವಲ್ಲ, ಆವತ್ತೇ ಸ್ಟಾರ್ಟ್ ಮಾಡಿದ್ರು. ಇವರು ಮಾಡೋದಿಲ್ಲ, ಇವರು ಚುನಾವಣೆಗೋಸ್ಕರ ಗಿಮಿಕ್ ಮಾಡ್ತಾರೆ ಅಂತೆಲ್ಲ ಹೇಳಿದರು. ಚುನಾವಣೆ ಆಯಿತು, ನಾವು ಗೆದ್ವಿ, ನಾವು ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ವಿ. ಆಮೇಲೆ ಯಾರೂ ಬೇಡ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಒಂದೇ ತಿಂಗಳಿಗೇನೆ ಒಂದು ಟ್ವೀಟ್ ಮಾಡ್ತಾರೆ, BMTC ಅದೇ KSRTC ಬಸ್ಸುಗಳು ಎಲ್ಲಂದ್ರೆ ಅಲ್ಲಿ ನಿಂತ್ಬಿಡುತ್ತೆ ನೋಡ್ಕೊಳ್ಳಿ, ಇವ್ರಿಗೆ ಸಂಬಳ ಕೊಡೋಕ್ಕಾಗೋದಿಲ್ಲ ಅಂತ ಟ್ವೀಟ್ ಮಾಡಿದ್ರು. ನಾವು ಇದುವರೆಗೂ ಕೂಡ ನಾನು ಮಿನಿಸ್ಟರ್ ಆದಮೇಲೆ KSRTC BMTC ಕರೆಕ್ಟಾಗಿ 1ನೇ ತಾರೀಕು ಕೊಡ್ತೀವಿ. 7ನೇ ತಾರೀಕು NW Kalyana Karnataka ನಾವು ಸಂಬಳ ಕೊಟ್ಕೊಂಡು ಬರ್ತಾಯಿದ್ದೀವಿ. ಇವರು ಹಿಂದೆ ಎಲ್ಲನೂ ತಿಂಗಳೆಲ್ಲ ಸಂಬಳ ಕೊಡೋರು, ಒಂದು ತಿಂಗಳ ಸಂಬಳ 2 ಸಲ 3 ಸಲ ಕೊಡೋರು ಇವರು. ಅದರಿಂದ ಇವರು ಏನನ್ನ ಮಾಡಿ ಶಕ್ತಿ ಕಾರ್ಯಕ್ರಮವನ್ನು ತೆಗಿಬೇಕು ಅಂತ ಇವರಿಗೆ ಸಹಿಸೋಕ್ಕಾಗ್ತಿಲ್ಲ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇರ್ತಕ್ಕಂಥ ಸಹಿಸೋಕ್ಕಾಗ್ತಿಲ್ಲ. ಅದಕ್ಕೆ ವ್ಯಾಪಕವಾಗಿ ಅಪಪ್ರಚಾರ ಮಾಡ್ತಾನೇ ಇರ್ತಾರೆ, ಆಮೇಲೆ ಇದ್ರ ಜೊತೆಗೆ ಇನ್ನು ಕೆಲವು ಇನ್ಫಾರ್ಮೇಷನ್ಸ್ ಮಾಧ್ಯಮದವರ ಹೀಗೆ ಇದು ಕೊಟ್ಟಿದ್ದೀನಿ ನೋಡಿ. ಎರಡನೇ ಪೇಜಲ್ಲಿ ಡೀಸೆಲ್ಗೆ ಎಷ್ಟು ಖರ್ಚಾಗ್ತಿತ್ತು, ಡಿಫ್ರೆನ್ಸ್ ಎಷ್ಟಿದೆ, ಇದು ಕರೆಕ್ಟಾಗಿ ಕೊಟ್ಟಿದ್ದೀನಿ. ಒಟ್ಟು 9 ಕೋಟಿ 56 ಲಕ್ಷ ನಮಗೆ ಪ್ರತಿದಿನ ಹೆಚ್ಚುವರಿಯಾಗಿ 5 ವರ್ಷಕ್ಕೆ ಮುಂಚೆ ಏನು ದರ ಪರಿಷ್ಕರಣೆ ಆಯಿತು, ಈಗ ನಮಗೆ ಹೆಚ್ಚು ಖರ್ಚಾಗ್ತಾ ಇದೆ. ಆಮೇಲೆ ರೇಟ್ಸು ಅಷ್ಟೇ. ಇತರೆ ರಾಜ್ಯದ ನಿಗಮಗಳ ಹಾಲಿ ವಿಧಿಸುತ್ತಿರುವ ಪೈಸೆ ಕಿಲೋಮೀಟರ್ ವಿವರಗಳು. ಕರ್ನಾಟಕ 81 ಪೈಸೆನೇ ನಗರ ಸಾರಿಗೆ, 81 ರೂಪಾಯಿ ಅಲ್ವಾ? ಆಂಧ್ರ ಪ್ರದೇಶ 123, ತೆಲಂಗಾಣ 131, ಮಹಾರಾಷ್ಟ್ರ 145. ಅದೇ ರೀತಿ ಸಾಮಾನ್ಯ, ವೇಗದೂತ, ರಾಜಹಂಸ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ನಮ್ಮದೇನೆ ಕಡಿಮೆ ಇರೋದು ಈಗಲೂ. ಆಮೇಲೆ ಹಿಂದಿನ ಪ್ರಯಾಣ ದರ ಏರಿಕೆ 26/2/2020ರಲ್ಲಿ 12% ಜಾಸ್ತಿ ಮಾಡ್ತಾರೆ. ಯಾರ 12ರಲ್ಲಿ 2020ರಲ್ಲಿ ಮಂತ್ರಿಗಳಾಗಿದ್ದವರು, ಸರ್ಕಾರ ಯಾರ್ದಿದ್ದಿದ್ದು? BJP ಸರ್ಕಾರನೇ ಇದ್ದಿದ್ದು. ಅವಾಗೇನು ಶಕ್ತಿ ಕಾರ್ಯಕ್ರಮ ಇರಲಿಲ್ಲ. ಇವ್ರು ಯಾಕೆ ಎಲ್ಲ ಬೆಲೆ ಏರಿಕೆ ಜಾಸ್ತಿ ಮಾಡಿದ್ರು? 2020 ರೂಪಾಯಲ್ಲಿ 20ರಲ್ಲಿ ಕೇವಲ 60 ರೂಪಾಯಿ ಇತ್ತು ಡೀಸೆಲ್ಲು, ಈಗ 90 ಚಿಲ್ಲರೆ ಆಗಿದೆ. ಯಾಕೆ ಇವರು 12% ಜಾಸ್ತಿ ಮಾಡಿದ್ರು BJPಯವರು? ಇವತ್ತು ಹೋಗಿ ಮೆಜೆಸ್ಟಿಕ್ಕಲ್ಲಿ ಪ್ರೊಟೆಸ್ಟ್ ಮಾಡ್ತಾರಲ್ಲ, ಇವ್ರದ್ದೇ ಸರ್ಕಾರ ಇದ್ದಿತ್ತು. ಆಮೇಲೆ ಹೊಸ ಬಸ್ಸುಗಳು ಸೇರ್ಪಡೆ ಎಲ್ಲ ಕೊಟ್ಟಿದ್ದೀನಿ ನೋಡಿ. ಒಟ್ಟು 5800. ಅದರಲ್ಲಿ ಈಗ ರಸ್ತೆಗೆ ಬಂದಿರತಕ್ಕಂಥದ್ದೇ ಹತ್ತಿರ 4000 ಮೇಲೆ ಬಂದುಬಿಟ್ಟಿದೆ.
4340 ಸರ್. 340 ಸರ್.
4340 ಬಸ್ಸುಗಳು ಈಗಾಗಲೇ ರಸ್ತೆಗೆ ಬಂದಿದೆ. ಇನ್ನೂ 1500 ಬರುತ್ತೆ. ಆಮೇಲೆ 9000 ಜನಕ್ಕೆ ನಾವು ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ದೀವಿ. ಹಿಂದೆ 2016ರಲ್ಲಿ ಲಾಸ್ಟ್ ರಿಕ್ರೂಟ್ಮೆಂಟ್ ಮಾಡಿದ್ದು ನಾನು ಮಿನಿಸ್ಟರ್ ಆಗಿದ್ದಾಗ 14,000 ಜನ ರಿಟೈರ್ಡ್ ಆಗಿದ್ದರು, ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ಈಗ 9000 ಜನ ರಿಕ್ರೂಟ್ಮೆಂಟ್ ಆಗ್ತಾಯಿದೆ. ಆಮೇಲೆ 1000 ಜನಕ್ಕೆ ಅನುಕಂಪದ ಆಧಾರದ ಮೇಲೆ 4 ಕಾರ್ಪೊರೇಷನಲ್ಲಿ ನಾವು ಈಗಾಗಲೇ ಕೆಲಸಕ್ಕೆ ತೊಗೊಂಡ್ಬಿಟ್ಟಿದ್ದೀವಿ. ಒಟ್ಟು 10,000 ಜನ ನಾವು ರಿಕ್ರೂಟ್ಮೆಂಟು ಕೂಡ ಮಾಡ್ತಾಯಿದ್ದೀವಿ. ಮತ್ತು ಇದ್ರ ಜೊತೆಗೆ ನೇಮಕಾತಿ ವಿವರ ಆಯಿತು. ಆಮೇಲೆ 4 ಸಾರಿಗೆ ನಿಗಮಗಳ ನೌಕರರ ವೇತನ ಪರಿಷ್ಕರಣೆ ಮಾಡಿರುವ ವಿವರ, ವೇತನ ಪರಿಷ್ಕರಣೆದನ್ನು ಕೊಟ್ಟಿದ್ದೀವಿ. ಆಮೇಲೆ ಆದಾಯನೂ ಅಷ್ಟೇ ನೋಡಿ, 2019-20ರಲ್ಲಿ 8,172 ಕೋಟಿ ಇತ್ತು. ಆಮೇಲೆ ಕೋವಿಡಲ್ಲಿ ಸಹಜವಾಗಿ ಕಡಿಮೆ ಆಯಿತು, 4,000 ಚಿಲ್ಲರೆ. ಆಮೇಲೆ 21-22ರಲ್ಲಿ 5,197 ಕೋಟಿ ಆಯಿತು. 22-23ರಲ್ಲಿ 8,399 ಕೋಟಿ ಆಯಿತು ಆದಾಯ. 23-24ರಲ್ಲಿ 10,147 ಕೋಟಿ ಆಗಿದೆ. ಅಂದರೆ ಆದಾಯ ಕೂಡ ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದೆ. ಈ BJPಯವರಿಗೆ ಆದಾಯ ಯಾವುದು ಅಂತ ಗೊತ್ತಿಲ್ಲ, ಲಾಭ ಯಾವುದು ಅಂತ ಗೊತ್ತಿಲ್ಲ. ನಾವು ಆದಾಯ ಜಾಸ್ತಿ ಆಯಿತು ಅಂದರೆ ಸುಮ್ಮನೆ ಟ್ವೀಟ್ ಮಾಡ್ತಾ ಇರ್ತಾರೆ. ಅವರ ಟ್ವೀಟ್ನ ಅವರು ಬೇರೆ ಒಂದಷ್ಟು ಜನ ಇಟ್ಕೊಂಡ್ಬಿಟ್ಟಿರ್ತಾರೆ BJP ಆಫೀಸಲ್ಲಿ. ಆದಾಯಕ್ಕೂ ಲಾಭಕ್ಕೂ ವ್ಯತ್ಯಾಸನೇ ತಿಳಿಯದೇ ಇರ್ತಕ್ಕಂಥ BJP ಮುಖಂಡರುಗಳಿಗೆ ನಾವು ಏನು ಅರ್ಥ ಮಾಡ್ಕೊಳ್ಳೋದು ನನಗೇನೂ ಅರ್ಥ ಆಗ್ತಿಲ್ಲ. ಆಮೇಲೆ ಟ್ರಿಪ್ಗಳು ಅಷ್ಟೇ, 17,000 ಟ್ರಿಪ್ಸು BJP ಸರ್ಕಾರಕ್ಕೆ ಕಂಪೇರ್ ಮಾಡಿದ್ರೆ ನಾವು ಜಾಸ್ತಿ ಮಾಡಿದ್ದೀವಿ. ಆಮೇಲೆ ಹೊಣೆಗಾರಿಕೆಗಳು ಎಲ್ಲನೂ ಕೊಟ್ಟಿದ್ದೀವಿ ನೋಡಿ, ಡೀಟೇಲಾಗಿ ಕೊಟ್ಟಿದ್ದೀವಿ. ಇವತ್ತು ಈ ಅನಿವಾರ್ಯ ಕಾರಣಗಳಿಂದ ನಮಗೆ 5,900 ಕೋಟಿ ಇವರು ಸಾಲ ಹಿಡದೆ ಹೋಗಿದ್ದರೆ ನಾವು ಬಸ್ ದರ ಏರಿಸ್ತಿರ್ಲಿಲ್ಲ, ಇನ್ನೂ ಸ್ವಲ್ಪ ದಿನ ಮುಂದುವರಿಸ್ತಾ ಇದ್ವಿ. ಆದರೆ 5,900 ಕೋಟಿ ಸಾಲ ಇಟ್ಬಿಟ್ಟು ಇವರು ಮತ್ತು ಈಗ ನಮಗೆ ಪ್ರತಿದಿನ ಬರೀ ಡೀಸೆಲ್ಲು ಮತ್ತು ಸ್ಯಾಲ್ರೀಸ್ಗೆ 9 ಕೋಟಿ, 9.75 ಕೋಟಿ ನಮಗೆ ಹೆಚ್ಚುವರಿಯಾಗಿ ಖರ್ಚಾಗ್ತಾ ಇರೋದ್ರಿಂದ ಪುರುಷರಿಗೆ ಸ್ವಲ್ಪ ಅಸಮಾಧಾನ ಆಗುತ್ತೆ. ಏನು ಈಗ ಬೆಲೆ ಜಾಸ್ತಿ ಆಗಿದ್ದರಿಂದ ಸ್ವಲ್ಪ ಆದರೂ ಕೂಡ ಅನಿವಾರ್ಯವಾಗಿ ನಾವು ಏರಿಸುವಂಥ ವಾತಾವರಣ ಬಂತು. ಇದಿಷ್ಟು ತಮಗೆ ಮಾಹಿತಿ ಕೊಡೋಣ ಅಂತ.
ಪುರುಷರಿಗೂ ಫ್ರೀ ಮಾಡ್ಬಿಟ್ರೆ ಹೆಂಗ್ ಸರ್? ಪುರುಷರಿಗೂ ಫ್ರೀ ಮಾಡ್ಬಿಟ್ರೆ ಈಗ ಹೆಂಗ್ರೂ 5,000 ಕೋಟಿ ಸಾಲ ಮಾಡ್ಕೊಂಡಿದ್ದೀರಾ, ಇನ್ನೊಂದು 1,000 ಕೋಟಿಗೆ ಸಾಲ ಆಗುತ್ತೆ. ಪುರುಷರಿಗೂ ಫ್ರೀ ಮಾಡ್ಬಿಟ್ರೆ ಪುರುಷರು ತಗೋತಾರ, ಅಸಮಾಧಾನ ಪಡ್ತಾರೆ.
ನಾನು ಸಾಲ ಮಾಡಿಲ್ಲ, BJPಯವರು ಸಾಲ ಬಿಟ್ಟೋಗಿರೋದು.
ಸರ್, ಸಂಬಳ ಜಾಸ್ತಿ ಮಾಡ್ತೀರಾ ಸರ್? ಪೇ ಹೈಕ್ ಮಾಡ್ತೀರಾ? RTC ಸ್ಟಾಫ್ಗೆ ಸಂಬಳ ಜಾಸ್ತಿ ಮಾಡ್ತೀರಾ ಸರ್?
ಯಾವುದು
ಎಂಪ್ಲಾಯೀಸ್ಗೆ ಸಂಬಳ ಜಾಸ್ತಿ ಮಾಡ್ತೀರಾ ಸರ್?
15ನೇ ತಾರೀಕು ಮೇಲೆ
ವೇತನ ಪರಿಷ್ಕರಣೆ ಹಿಂದೆ ಮಾಡಿ ಹೋಗಿದ್ದಾರೆ.
4 ವರ್ಷ ಆಯ್ತಲ್ಲ ಸರ್.
ಹಿಂದೆ ಮಾಡಿ ಹೋದರು. 2023ರಲ್ಲಿ ವೇತನ ಪರಿಷ್ಕರಣೆ ಎಲೆಕ್ಷನ್ ಮುಂಚೆ ಡಿಕ್ಲೇರ್ ಮಾಡಿಬಿಟ್ರು. ಆದರೆ ಒಂದು ಪೈಸಾ ಕೊಡಲಿಲ್ಲ, ಎಲ್ಲ ನಮಗೆ ಸಾಲವಾಗಿ ಇಟ್ಬಿಟ್ಟು ಹೋಗಿದ್ದಾರೆ.
ಅಲ್ಲ ಸರ್, ಇವಾಗ 15ನೇ ತಾರೀಕು ಮೇಲೆ ಪರಿಷ್ಕರಣೆ
15ರ ಮೇಲೆ ಎಂಪ್ಲಾಯೀಸ್ನೆಲ್ಲ ಕರಿತೀವಿ, ನಾವು ಎಲ್ಲ ಎಂಪ್ಲಾಯೀಸ್ ಅಲ್ಲ, ಯೂನಿಯನ್ ಲೀಡರ್ಸ್ನೆಲ್ಲ ಕರಿತೀವಿ. ಮುಖ್ಯಮಂತ್ರಿಗಳ ಜೊತೆ ಒಂದು ಕೂತು ಚರ್ಚೆ ಮಾಡಿ ಅದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳೇಬೇಕು.
ಈಗ ಸರ್ಕಾರದಿಂದ ಸಾಲ ಅಂತ 2,000
2,000 ಕೋಟಿ ಕೊಟ್ಟಿದ್ದಾರೆ. ಅದನ್ನು ನಾವೀಗ ಈ ಬಡ್ಜೆಟ್ಟಲ್ಲಿ ಅದನ್ನು ಈ ಕೇಸ್ ಏನದು ಲೋನಾಗಿ ಯಾವ ಪರಿವರ್ತನೆ ಮಾಡ್ಕೋಬೇಕಂತ, ಗೌರ್ಮೆಂಟ್ ಸರ್ವಿಸ್ ಲೋನ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀವಿ. ಅದು ಬಡ್ಜೆಟ್ ಆದಮೇಲೆ, ಫೆಬ್ರವರಿ ಬಡ್ಜೆಟ್ ಆದಮೇಲೆ ಆಗುತ್ತೆ. ಗೌರ್ಮೆಂಟ್ ಸರ್ವಿಸ್ ಲೋನ್ ಅಂತ ಹೇಳಿದ್ರೆ ಸರ್ಕಾರನೇ ಬಡ್ಡಿನೂ ಕಟ್ಕೊಳ್ಳುತ್ತೆ, ಅಸಲು ಕಟ್ಕೊಳ್ಳುತ್ತೆ.
ಸರ್, ಇವತ್ತು ಅಶೋಕ್ ಅವರು ಪ್ರತಿಭಟನೆ ಮಾಡ್ಬೇಕಾದ್ರೆ ಹೇಳಿದ್ರು, ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ 4,000 ಕೋಟಿಗಳನ್ನ ಈ 4 ಕಾರ್ಪೊರೇಷನ್ಗಳಿಗೆ ಇನ್ಕ್ಲೂಡಿಂಗ್ BMTC ಕೊಟ್ಟಿದ್ರು. ಮತ್ತೆ ಎಲ್ಲಾ TTMCಗಳನ್ನ ಕಟ್ಟಿದ ನಂತರವೂ ಕೂಡ 5-6 ಸಾವಿರ ಕೋಟಿ ಲಾಭದಲ್ಲಿ ಇದ್ದಂತ ಸಂಸ್ಥೆನ ಈಗ ಹಳ್ಳಾಡಿಸಿದ್ದಾರೆ.
ಈಗ ಅಶೋಕ್ ಅವರು ಮಂತ್ರಿ ಆದಮೇಲೆ ನಾನು ಮಂತ್ರಿ ಆಗಿದ್ದೆ. 2016ರವರೆಗೂ ಕೂಡ ಲಾಭದಲ್ಲೇ ಇತ್ತು. ಆಮೇಲೆ 18ರಲ್ಲಿ ನಾವು ಅವ್ರಿಗೆ ಬಿಟ್ಕೊಟ್ವಿ. 18ರಿಂದ 23ರವರೆಗೂ 5,900 ಕೋಟಿ ಯಾಕೆ ಸಾಲ ಇಟ್ಟೋದ್ರು ಅಶೋಕ್ ಅವರು? ಅಶೋಕ್ ಅವರು ಅಂದರೆ ಅವ್ರ ಸರ್ಕಾರ, ಅವ್ರದ್ದೇ ತಾನೇ ಸರ್ಕಾರ ಇದ್ದಿದ್ದು. 2 ವರ್ಷ ಬೊಮ್ಮಾಯಿಯವರಿದ್ದರು, 2 ವರ್ಷ ಯಡಿಯೂರಪ್ಪ ಅವರಿದ್ದರು. 5,900 ಕೋಟಿ ಯಾಕೆ ಸಾಲ ಇಟ್ಟೋದ್ರು ಇವರು? ನಾನು ಅಧಿಕಾರ ಬಿಟ್ಟಾಗ 13 ಕೋಟಿ 71 ಲಕ್ಷ ಮಾತ್ರ ಸಾಲ ಬಿಟ್ಟು ಹೋಗಿದ್ವಿ 2017ರಲ್ಲಿ.
ಸರ್ ಸರ್, ಒಂದ್ ನಿಮಿಷ ಸರ್. ಈಗ ನಿಮ್ಮ ಎಲ್ಲ ಸರ್ ನೀವ್ ಹೇಳ್ತಾರೆ, ಈಗ ನೀವು ಕೊಟ್ಟಿರೋ ಮಾಹಿತಿ ಪ್ರಕಾರ ನೀವು 13 ಕೋಟಿ ಅಂತ ತಪ್ಪಲ್ವ ನೀವು ಮಾಹಿತಿ ಕೊಟ್ಟಿರೋದು?
ಈಗ ಹೇಳ್ತಾರೆ, ಈ ನಾನು ಹೇಳ್ತಿರೋದು ಈಗ ಒಂದು ನಿಮಿಷ. ಹಾಂ,
ಇಲ್ಲಿ ನೀವು ಕೊಟ್ಟಿರುವಂತ ಅಂಕಿಅಂಶದಲ್ಲಿ 2013ರಿಂದ 1765 ಕೋಟಿ ಸಾಲ ಇತ್ತು ಅಂತ, 2018ರ ತನಕ ನಿಮ್ಮ ಸರ್ಕಾರದ ಅವಧಿಯಲ್ಲಿ 2612 ಕೋಟಿ ಸಾಲ ಇತ್ತು ಅಂತ ಹೇಳ್ತೀರಿ.
ಅಲ್ಲ, PF ಹೇಳಿದ್ದು, PF ಗ್ರ್ಯಾಚ್ಯುಯಿಟಿ ಹೇಳ್ತಿರೋದು.
ಒಂದ್ ನಿಮಿಷ, ಒಂದ್ ನಿಮಿಷ. ಅದು ನಾವು ಯಾವುದು ಹೊಣೆಗಾರಿಕೆ ಹೇಳ್ತಾ ಇರೋದು. ಓಕೆ, ಅದಾದ್ಮೇಲೆ 17, 18, 19 ನಿಮ್ದೇ ಸರ್ಕಾರ ಇತ್ತು ಮೈತ್ರಿ ಗೌರ್ಮೆಂಟ್ ಅಲ್ಲಿ. 2653 ಕೋಟಿ ತನಕ ನೀವು ಬಿಟ್ಟಿದ್ರಿ. ಈಗ 2023ರಲ್ಲಿ 4099 ಕೋಟಿ ಸಾಲ ತೋರಿಸ್ತಾ ಇದ್ರ. ಅಂದ್ರೆ ನೀವಿದ್ದಂತ 5 ವರ್ಷದಲ್ಲಿ 2600 ಕೋಟಿ, ಅದಾದ್ಮೇಲೆ ಮತ್ತೆ 2 ವರ್ಷದಲ್ಲಿ ಮತ್ತೆ 2600 ಕೋಟಿ ತೋರಿಸಿದ್ರು.
ಇದಕ್ಕೆ ಇರಿ ಒಂದು ನಿಮಿಷ ರಾಚಪ್ಪ, ಇದಕ್ಕೆ 38 ಕೋಟಿ ಸೇರಿಸಿ, 38 ತಿಂಗಳು ಸೇರಿಸಿ, 38 ತಿಂಗಳದ್ದು ಆ್ಯಡ್ ಮಾಡಿದ್ರೆ 5,900 ಕೋಟಿ ಬರುತ್ತೆ.
ಬಟ್ ನೀವು ಬಿಟ್ಟಿದ್ರಲ್ಲ ಸಾಲ, 2,500 ಕೋಟಿ ನೀವು ಬಿಟ್ಟಿದ್ ನಿಮ್ ಸರ್ಕಾರದ ಅವಧಿಯಲ್ಲಿ, ಅದನ್ನ ಬಿಟ್ಟೇ ಬಿಟ್ರಿ ನೀವು.
ನಾನು ಹೇಳ್ತಿರೋದು ಗ್ರ್ಯಾಚ್ಯುಯಿಟಿ 13 ಕೋಟಿ 71 ಲಕ್ಷ ಮಾತ್ರ ನಾವು ಬಿಟ್ಟೋಗಿದ್ವಿ. ಇವ್ರು ಗ್ರ್ಯಾಚ್ಯುಯಿಟಿ, PF ಎಲ್ಲ ಸೇರಿ 2,000-3,000 ಕೋಟಿ ಹತ್ತತ್ರ ಬಿಟ್ಟೋಗ್ಬಿಟ್ರು. ಆಮೇಲೆ ಇದೆಲ್ಲ ಅಂಕಿಅಂಶ, ಇದರಲ್ಲೇನು ಮುಚ್ಚುಮರೆ ಏನೂ ಇಲ್ಲ.
It's a consolidate loan sir. ಇದು ಕನ್ಸಾಲಿಡೇಟ್ ಆಗಿರುವಂತದ್ದು ಎಲ್ಲಾ ಸರ್ಕಾರಗಳು ಮಾಡೇ ಇದ್ದಲ್ವೇ?
ಸರ್, ಈಗ 15% ಜಾಸ್ತಿ ಆದ್ಮೇಲೂ ಸಹಿತ ನಮ್ಮ ತೃಪ್ತಿ ಇದೆಯಾ? ಸಾಕಾಗುತ್ತಾ ಅಥವಾ ಪರಿಹಾರ ಏನು?
ಈಗ ಒಂದಿನಕ್ಕೆ 7.5 ಕೋಟಿ ಜಾಸ್ತಿ ಬರುತ್ತಲ್ಲ,
ಪರಿಹಾರ ಏನು?
ನಾವು ಒಂದು ದಿನಕ್ಕೆ 3.5 ಕೋಟಿ ಜಾಸ್ತಿ ಬರುತ್ತೆ ಸರ್.
ಹಾಂ, ಒಂದು 3.5 ಕೋಟಿ ಅಂದರೆ ಎಷ್ಟಾಗುತ್ತೆ ಅವಾಗ?
3.5 ಕೋಟಿ ಅಷ್ಟೇ ಸರ್. 4 ಕೋಟಿ ರೂಪಾಯಿ ಜಾಸ್ತಿ ಆಗ್ಬೋದು ಸರ್. ಅಂದರೆ ವರ್ಷಕ್ಕೆ 1200 ಕೋಟಿ, 1300 ಕೋಟಿ ಬರ್ಬೋದು ಸರ್.
ಒಂದು ವರ್ಷಕ್ಕೆ ನಮಗೆ
200ರಿಂದ 300 ಕೋಟಿ ಬರುತ್ತೆ.
1,200ರಿಂದ 300 ಕೋಟಿ ನಮಗೆ ಆದಾಯ ಜಾಸ್ತಿ ಆಗುತ್ತೆ.
ಸಾಕಾಗತ್ತಾ?
ಸಾಲಲ್ಲ.
ಸಾಕಾಗಲ್ಲ. ಆದರೆ ಈಗ ಮಾಡಿರ್ತಕ್ಕಂಥದ್ದು 15% ನನಗೆ ಸಮಾಧಾನ ಇಲ್ಲ. ಆದರೂ ಕೂಡ ಖರ್ಚು ವೆಚ್ಚ ತೂಗಿಸ್ಬೇಕಲ್ಲ,
ಅಲ್ಲ, ಸಮಾಧಾನ ಇಲ್ಲ ಅಂದ್ರೆ ಜಾಸ್ತಿ ಮಾಡಬೇಕಿತ್ತು ಅಂತಲ್ಲ, ಕಡಿಮೆ.
ಅಲ್ಲ ಕಡಿಮೆ ಮಾಡಬೇಕಾಗಿತ್ತು, ಕಡಿಮೆ ಮಾಡಬೇಕಾಗಿತ್ತು ಅಥವಾ ಮಾಡಬಾರ್ದೇ ಇತ್ತು, ಮಾಡಲೇಬಾರ್ದಿತ್ತು. ಅವ್ರು 5,900 ಕೋಟಿ ಸಾಲ ಹಿಡದೇ ಇದ್ದಿದ್ರೆ ನಾನು ಖಂಡಿತ ಮಾಡ್ತಿರ್ಲಿಲ್ಲ.
ಮುಖ್ಯಮಂತ್ರಿ ಕನ್ವಿನ್ಸ್ ಮಾಡ್ಬೋದಿತ್ತಲ್ಲ, ಅದೇ ಬೇಡ.
ಸರ್, ಪ್ರಪೋಸಲ್ ಇತ್ತು 12%, 15% ಯಾಕೆ ಮಾಡಿದ್ರಿ ಮತ್ತಾಗಿದ್ರೆ?
ಕ್ಯಾಬಿನೆಟ್ ನೋಟ್ ನೋಡಿದ್ದೀರಾ ನೀವು? 15% ಬಂದಿರೋದು.
ಪ್ರಪೋಸಲ್ 15%.
ಆಮೇಲೆ ಬೋರ್ಡ್ನವರು ಜಾಸ್ತಿ ಕೇಳಿದ್ದಾರೆ, ಅವರು ಎಷ್ಟು ಆದಾಯ ಇದೆ, ಎಷ್ಟು ಖರ್ಚಿದೆ, ಅದ್ರ ಪ್ರಕಾರ ಅವ್ರು ಜಾಸ್ತಿ ಕೇಳಿದ್ದಾರೆ. ನಾವು ಹೊರೆ ಆಗುತ್ತೆ, ಈಗಲೇ ಹೊರೆ, ಹೊರೆ ಮೇಲೆ ಹೊರೆ ಯಾಕೆ ಅಂತ ಸ್ವಲ್ಪ ಲಿಮಿಟ್ ಮಾಡಿದ್ರು.
18ರವರೆಗೆ ಕೇಳಿ.
15% ಜಾಸ್ತಿ ಮಾಡಿದ್ದೀರಾ. ಸ್ಟೇಟ್ ಎಷ್ಟು ದರ ಎಕ್ಸ್ಟ್ರಾ ಆಗುತ್ತೆ ಸರ್?
ಅದು ನಾಳಿದ್ದು ನಾಳೆ ಗೊತ್ತಾಗುತ್ತೆ.
ನಾಳೆ ತಿಳಿಸ್ತೀವಿ ಸರ್.
5ನೇ ತಾರೀಕಿಂದ ದರ ಏರಿಕೆ ಆಗುತ್ತೆ, ನಾಳೆ ಬಂದ್ಬಿಡುತ್ತೆ.
ಅದು ಅಂದಾಜು ಏನಾದರೂ?
ನಾಳೆ ಬೆಳಿಗ್ಗೆನೇ ಕೊಡ್ತೀವಿ
ಅದು ನಮ್ಮ ನಾಳೆ ಬೆಳಿಗ್ಗೆನೇ ಕೊಡ್ತೀವಿ.
ಸರ್, ಈ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಮಾನಿಟೈಸ್ ಮಾಡೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಇತ್ತು.
ಈಗ ಇದರಿಂದ ನಾವು ಆಚೆ ಬರಬೇಕಾಗಿದ್ದರೆ ನಮಗೆ ಪ್ರಪಂಚದಲ್ಲಿ ಯಾವ ದೇಶಕ್ಕನ್ನ ಹೋಗಿ STUs ಇದೆಯಲ್ಲ, ಅಂದರೆ ನಮ್ಮ ಸಾರಿಗೆ ಸಂಸ್ಥೆಗಳನ್ನ ಯಾವುದೂ ಕೂಡ ಲಾಭ ದೃಷ್ಟಿಯಿಂದ ಯಾವ ದೇಶದಲ್ಲೂ ನಡೆಸಲ್ಲ, ಯಾವ ರಾಜ್ಯದಲ್ಲೂ ನಡೆಸಲ್ಲ. ಯಾಕಂದ್ರೆ ನಮಗೆ 100ಕ್ಕೆ 40 ಬಸ್ಸು ನಮ್ಮದು ನಷ್ಟ ಆಗುತ್ತೆ ಅಂತ ಗೊತ್ತಿದ್ದರೂ ಕೂಡ ಎಲ್ಲ ಗ್ರಾಮಗಳಿಗೂ 97% ಅಲ್ವಾ, ಆ 97% ಗ್ರಾಮಗಳಿಗೆ ನಾವು ಸಾರಿಗೆ ಸೌಲಭ್ಯ ಕೊಡ್ತೀವಿ.
Yes sir.
ಆ ಬಸ್ಸಲ್ಲಿ 10 ಜನ ಇದ್ದರೂ ಕಳೆದು ಓಡಿಸ್ತೀವಿ, 20 ಜನ ಇದ್ದರೂ ಓಡಿಸ್ತೀವಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಓಡಿಸೋದು. ಆದರೆ 40% ಬಸ್ ನಷ್ಟ ಆದರೂ ಕೂಡ ನಾವು ಓಡಿಸ್ತೀವಿ. ಇನ್ನು 30% bus no profit no loss ಇರುತ್ತೆ. ಅಂದರೆ 70% ಬಸ್ಸುಗಳಿಂದ ನಮಗೆ ಏನೂ ಆದಾಯನೇ ಬರಲ್ಲ. ಅದರಿಂದ ರಾಜ್ಯ ಸರ್ಕಾರಗಳು ನಮ್ಮ ದೇಶದಲ್ಲಾಗಲಿ ಅಥವಾ ಪ್ರಪಂಚದಲ್ಲಾಗಲಿ ಎಲ್ಲ ಕೂಡ ಬೆಂಬಲ ಕೊಡ್ತಾರೆ. ಬಸ್ ತಗೊಳ್ಳೋದಕ್ಕೆ ಕೊಡ್ತಾರೆ, ಮತ್ತು ಇದರಲ್ಲಿ ಯಾವುದು ನಮ್ಮ ಟ್ಯಾಕ್ಸ್ ಎಕ್ಸಮ್ಷನ್ಸ್ ಕೊಡ್ತಾರೆ. ಹಿಂದೆ ಎಲ್ಲ ನರ್ಮ್ ಸ್ಕೀಮಲ್ಲಿ ನಮಗೆ ಬರೀ 25% ಬಸ್ ಕೊಡೋರು ರೂರಲ್ ಏರಿಯಾದಲ್ಲಿ, ನಗರ ಪ್ರದೇಶದಲ್ಲಿ 50% ಬಸ್ಸುಗಳು ಕೊಡೋರು ನರ್ಮ್ ಸ್ಕೀಮಲ್ಲಿ ನಮಗೆ. ಅದರಿಂದ ಇದು ಲಾಭ ದೃಷ್ಟಿಯಿಂದ ನಾವು ಈ ವ್ಯವಸ್ಥೆ ಮಾಡೋಕ್ಕಾಗಲ್ಲ. ಅದರಿಂದ ಸರ್ಕಾರಗಳು ಬೆಂಬಲ ಕೊಡಬೇಕು.
ಅಲ್ಲ, ಕೇಂದ್ರಕ್ಕೆ ಏನಾದ್ರು ಮನವಿ ಮಾಡ್ತೀರಾ ಅಂತ ಇದ್ರ ಬಗ್ಗೆ?
ಸರ್, ಶಕ್ತಿ ಯೋಜನೆ
ಮಾಡಿದ್ದೀವಿ, ಈಗ 2000 ಕೋಟಿ ಕೊಟ್ಟಿದ್ದಾರಲ್ಲ, ಅದನ್ನು ಕನ್ವರ್ಟ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಇನ್ನೂ ಅಡಿಷ್ನಲ್ ನಮ್ಗೆ ಕೊಡಬೇಕು ಅಂತ ಹೇಳಿದ್ದೀವಿ.
ಕೇಂದ್ರಕ್ಕೆ.
ಶಕ್ತಿ ಯೋಜನೆ ಎಷ್ಟು ಪೆಂಡಿಂಗ್ ಇದೆ ಸರ್? ಇನ್ನೂ ಎಷ್ಟು ಬರಕ್ಕಿದೆ ಸರ್?
ಒಂದು
700 ಕೋಟಿ, 1700.
1700 ಕೋಟಿ ಇದೆ ಬಾಕಿ.
ಈ
ಸರ್, ನೀವು ಈ ಸರ್ಕಾರದಲ್ಲಿ ಸೀನಿಯರ್ ಮಿನಿಸ್ಟ್ರು, ನಿಮಗೂ ಗೊತ್ತಿದೆ, ಒಂದಾದ್ಮೇಲೆ ಒಂದರಂತೆ ಈಗ ನೀವೇನು ಯೋಜನೆಗಳು ಕೊಟ್ಟಿದ್ರು ಅದ್ರ 4ರಷ್ಟು ವಸೂಲಿ ಆಗ್ತಿದೆ ಗೌರ್ಮೆಂಟ್ ಕಡೆಯಿಂದ. ಶಕ್ತಿ ಯೋಜನೆ ಅಂತೀರಾ, ಈಗ ಗಂಡಸರು ಹೆಂಗಿದ್ರು ಎಕ್ಸ್ಟ್ರಾ ಪೇ ಮಾಡಲೇಬೇಕು, ಅದರಿಂದ ಹೇಗೋ ನೀವು ಭರಿಸ್ತೀರಾ, ಸರ್ವಿಸ್ ಇದು ಮೆಂಟಾಲಿಟಿ ಇಟ್ಕೊಂಡು ಮಾಡಿದೀವಿ ಅಂತೀರಾ.
ಈಗ ಒಂದು ನಿಮಿಷ,
ಎಲೆಕ್ಟ್ರಿಸಿಟಿದು ಈ 200 ಯೂನಿಟ್ಸ್ ಫ್ರೀ ಕೊಟ್ರಿ, ಮತ್ತೊಂದ್ ಕಡೆ ಒಂದಕ್ಕೆ 4ರಷ್ಟು ಜನ ಭರಿಸ್ತಾ ಇದ್ದಾರೆ, ಅದೊಂದಾಯ್ತು.
ಈಗ
ನೀವು ಯುವ ನಿಧಿ ಅಂತಿದ್ದೀರಾ, ಅಲ್ಲಿ ಇಲ್ಲಿವರೆಗೂ ಸುಮಾರು ಜನರಿಗೆ ಮುಟ್ಟಿಲ್ಲ ಅದು. ನೀವು ಗೃಹಲಕ್ಷ್ಮಿ ಅಂದ್ರಿ, ಮಹಿಳೆಯರಿಗೆ ಸರಿಯಾದ ಫೆಸಿಲಿಟಿ ಸಿಗ್ಲಿಲ್ಲ.
ಈಗ ನಾನು ಈಗ ಶಕ್ತಿ ಬಗ್ಗೆ ಮಾತ್ರ ನಾನು ನಿಮಗೆ ಮಾಹಿತಿ ಕೊಡ್ತೀನಿ.
ಅಲ್ಲ ಸರ್, ನೀವು ಹಿರಿಯ ಸಚಿವರು, ಹಾಗಾಗಿ ಈ ರೀತಿ ಒಂದೊಂದು ಡಿಪಾರ್ಟ್ಮೆಂಟ್ ವೈಸ್ ನೀವು ಡಿವೈಡ್ ಮಾಡ್ಕೊಂಡು ಜನರ ಮೇಲೆ ಬರೆ ಎಳಿತಾ ಹೋದ್ರೆ ನೀವ್ ಹೇಗೆ ಸಮರ್ಥನೆ ಮಾಡ್ತೀರಾ?
ಒಂದು ನಿಮಿಷ. ಈಗ ಮಧು, ಈಗ ಶಕ್ತಿನಲ್ಲಿ ನಾವು ಎಷ್ಟಪ್ಪ ಖರ್ಚು ಮಾಡ್ತಾ ಇದ್ದೀವಿ? 8,800 ಕೋಟಿ ಇದುವರೆಗೂ ಖರ್ಚು ಮಾಡಿದ್ದೀವಿ. ಆದರೆ ನಮಗೀಗ ವೇತನ ಪರಿಷ್ಕರಣೆ, ಇದು ದರ ಪರಿಷ್ಕರಣೆಯಿಂದ ಬರ್ತಾ ಇರ್ತಕ್ಕಂಥದ್ದು ಎಷ್ಟು? ಮ್ಯಾಕ್ಸಿಮಮ್ ಅಂದರೆ 1,200 ಕೋಟಿ. ಎಷ್ಟು? 1,200 ಕೋಟಿ ಬರ್ಬೋದು ಅಷ್ಟೇ. 8,800 ಕೋಟಿ ಇದುವರೆಗೂ ಖರ್ಚಾಗಿದೆ. ಇನ್ನೂ ಇದು ಈ ವರ್ಷ ಅಂದರೆ ಇನ್ನು ಲೆಕ್ಕ ಹಾಕೊಳ್ಳಿ, ಮಾರ್ಚ್ವರೆಗೂ ಎಷ್ಟಿದೆ
ಅಲ್ಲ ಸರ್, ಎಲ್ಲ ಡಿಪಾರ್ಟ್ಮೆಂಟ್ಗಳದ್ದು ನೀವು ಸೀನಿಯರ್ ಸಚಿವರು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರ ಜನರ ಬಗ್ಗೆ ಸರ್, ಸರ್ವಿಸ್ ಸೆಕ್ಟರ್ನ ನೀವು ಗಮನ ಹರಿಸಲಿಲ್ಲ ಅಂದ್ರೆ ಜನರು ಹೇಗ್ ಭರಿಸ್ತಾರೆ ಸರ್ ಈ ಗೌರ್ಮೆಂಟ್?
ಅಲ್ಲ. ಹಾಂ, ಒಂದು ನಿಮಿಷ, 8,000 ಅಲ್ಲ, ಒಂದು ನಿಮಿಷ ಮಧು, ಒಂದು ನಿಮಿಷ. ಈಗ ಒಂದು ನಿಮಿಷ, 8,800 ಕೋಟಿ ಇದುವರೆಗೂ ನಾವು ಶಕ್ತಿ ಕೊಟ್ಟಿದ್ದೀವಿ. ದರ ಪರಿಷ್ಕರಣೆಯಿಂದ ಎಷ್ಟು ಬರ್ತಾ ಇದೆ ನಮ್ಗೆ ವಾಪಸ್ಸು? 1,200 ಕೋಟಿ, ಬರೀ 1,200 ಕೋಟಿ. ಆದರೆ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು 8,800 ಕೋಟಿ.
ನಿಮ್ಮ ಇಲಾಖೆ ಒಂಥರ ಪುರುಷ ದ್ವೇಷಿ ಆಗ್ಬಿಡ್ತಾರೆ ಸರ್.
ಈ TTMCಗಳನ್ನ ಸರ್, ಈ TTMCಗಳನ್ನ ಲೀಸ್ ಇಡೋ ಪ್ಲಾನ್ ಏನೋ ಮಾಡ್ತಿದ್ದೀರಾ ಅಂತ, ಹೌದಾ?
ಆಮೇಲೆ ಪುರುಷರಿಗೆ ಈಗ ಮಹಿಳೆಯರು ಅವರ ಶ್ರೀಮತಿಯವರಾಗಲಿ, ಮಕ್ಕಳಾಗಲಿ, ಅವರ ಮನೇಲಿರ್ತಾರಲ್ಲ ಹೆಣ್ಮಕ್ಳು, ಅಕ್ಕ ತಂಗಿರು, ಅವ್ರಿಗೆಲ್ಲ ಯಾರು ದುಡ್ಡು ಕೊಡೋದು? ಪುರುಷರು ತಾನೇ ಕೊಡೋದು. ಅದನ್ನು ಅವ್ರಿಗೆ ತಾನೇ ಮಿಗೋದು.
ಸರ್, ಅವ್ರ ಜೇಬಿಗೆ ಅವ್ರ ಜೇಬ್
ಸರ್ ಈಗ ಅಲ್ಲ ಸರ್, ಈಗ ಅಲ್ಲ, ಮಹಿಳೆಯರಿಗೆ ಫ್ರೀ ಕೊಟ್ಬಿಟ್ಟು ಮನೇಲಿ ಪುರುಷರಿಂದ ಕಿತ್ಕೊಂತ ಇದೀರ ಅಂತ.
ಮತ್ತೆ ಅವ್ರ ಜೇಬಿಗೆ ಕತ್ರಿ ಹಾಕದಂಗ ಆಯ್ತಲ್ಲ ಸರ್.
ಹಾಂ,
ಮಹಿಳೆಯರಿಗೆಲ್ಲ ಫ್ರೀ ಕೊಟ್ಬಿಟ್ಟು ಮನೆಯವರಿಂದನೇ ತಗೋತಾ ಇದೀರ ವಾಪಸ್ ಅಂತ.
ಒಳ್ಳೆ ಸ್ಕೀಮ್ ಸರ್ ಇದು.
8,800 ಕೋಟಿ ಕೊಟ್ಟು ತಗೊಳ್ತಿರೋದು 1,200 ಕೋಟಿ. ನೀವೇ ಲೆಕ್ಕ ಹಾಕಿ, 8,800ರಲ್ಲಿ 1,200ರಲ್ಲಿ.
ಸರ್ ಇದು ಸರ್.
ಸರ್ ಈಗ ಬಸ್ ಪಾಸ್ ಅಂತ ಸರ್ ಈಗ ಬಸ್ ಪಾಸ್ ಏನಾದ್ರು ಜಾಸ್ತಿ ಮಾಡ್ತೀರಾ ಸರ್ ಈಗ?
ಇಲ್ಲ, ಮಾಡಲ್ಲ, ಹೇಳಿದ್ದು ಮಾಡೋಕ್ಕೆ ಹೋಗೋದಿಲ್ಲ.
ನಿಮ್ ಕಾಲಾವಧಿಗೆ ಏನು ಮಾಡಲ್ಲ
ಆ ಥರ ನಮ್ಗೆ ಯಾಕೆ ತೊಂದರೆಯಲ್ಲಿದ್ದೀವಿ ಅಂತ ಅದನ್ನು ಪಾಯಿಂಟ್ಸ್ ಹಾಕಿರೋದಷ್ಟೇ. ಬಸ್ ಪಾಸ್ ಯಾವುದು ಜಾಸ್ತಿ ಮಾಡಲ್ಲ,
ಈ ಶಕ್ತಿ ಯೋಜನೆ ಒಂದು ಸ್ಮಾರ್ಟ್ ಕಾರ್ಡ್ ಮಾಡಬೇಕು ಅಂತ ಇದ್ರಿ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ ಸರ್.
ಮಾಡ್ತೀವಿ. ಈಗ ಎಲ್ಲಿವರೆಗೆ ಬಂತು?
ಅದು ಸ್ವಲ್ಪ ಈಗ ETMS ಹಾಕಿದ್ದೀವಿ ಸರ್, ETMS ಹಾಕಿದ್ದೀವಿ.
ಆಲ್ಮೋಸ್ಟ್ 2 ಇಯರ್ಸ್
ಮುಂದಿನ ಆರ್ಥಿಕ ವರ್ಷದಲ್ಲಿ ಮಾಡ್ತೀವಿ ಸರ್.
ನೆಕ್ಸ್ಟ್ ಆರ್ಥಿಕ, ಮುಂದಿನ ಆರ್ಥಿಕ ವರ್ಷಕ್ಕೆ ಆಗುತ್ತೆ.
ಅಲ್ಲ, ಇನ್ನೂ ಶುರುನೇ ಆಗಿಲ್ಲ ಸರ್.
ಇಲ್ಲ, ಮಾಡಿದ್ವಿ.
ಇಂಪ್ಲಿಮೆಂಟ್ ಮಾಡಿ
ಅದೇನಾಯಿತು, BMTCನಲ್ಲಿ 40 ಲಕ್ಷ ಜನ ಓಡಾಡ್ತಾರೆ, ಭಾಳ ಹತ್ತತ್ರ ಸ್ಟಾಪ್ಸು. ಅದಕ್ಕೆ ಆಗಿರ್ತಕ್ಕಂಥ MD ಅವರು ನಮಗೆ ಸಮಸ್ಯೆ ಆಗುತ್ತೆ ಅಂತ ಕೇಳ್ಕೊಂಡ್ರು, ಅದಕ್ಕೆ ಸ್ವಲ್ಪ ಮುಂದಕ್ಕೆ ಹಾಕಿದ್ವಿ. ಈಗೆಲ್ಲ ಕ್ಲಿಯರ್ ಆಗಿದೆ, ನೆಕ್ಸ್ಟ್ ಮಾಡಿ.
ಸರ್. ಈಗ ಒಂದು ಸ್ಮಾರ್ಟ್ ಕಾರ್ಡ್ ಎಲ್ಲ ಮಾಡಿದ್ರೆ ನಿಮ್ಗೆ ಬರ್ಡನ್ ಕಡಿಮೆ ಆಗುತ್ತೆ ಸರ್ ಒಂದ್ ವೇಳೆ.
ಬರ್ಡನ್ ಏನಂದರೆ ಸಿಟಿನಲ್ಲಿ ಈ ಇದು ಸ್ಟಾಪ್ಸು ಭಾಳ ಹತ್ತತ್ರ ಇರುತ್ತಲ್ಲ, ಕಂಡಕ್ಟರ್ಸ್ ಕೂಡ ಇವರಿಗೆ ಸಮಸ್ಯೆ ಆಗುತ್ತೆ. ಲಾಂಗ್ ರೂಟಲ್ಲಿ ಏನು ತೊಂದರೆ ಆಗಲ್ಲ, ಸಿಟಿನಲ್ಲಿ ಮಾತ್ರ ತೊಂದರೆ ಆಗುತ್ತೆ. ಯಾಕಂದ್ರೆ 40 ಲಕ್ಷ ಜನ ಓಡಾಡ್ತಾರೆ, 1 ಕೋಟಿ 5 ಲಕ್ಷದಲ್ಲಿ 40 ಲಕ್ಷ ಬರೀ ಬೆಂಗಳೂರು ಒಂದರಲ್ಲೇ ಓಡಾಡ್ತಾರೆ.
ಸಿಟಿಗೆ ಏನಾದ್ರು ಮಾಡ್ತೀರಾ ಸರ್?
ಸರ್, ಈಗ 15% ಏನು ಹೈಕ್ ಆಗಿದೆ ಅಲ್ವಾ, ಆಪೋಸಿಷನ್ ಪಾರ್ಟೀಸ್ ಅಷ್ಟೇ ಅಲ್ಲ, ಜನಗಳೂ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ ಜಾಸ್ತಿ ಆಯ್ತು ಅಂತ. ಸಾಮಾನ್ಯಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಜಾಸ್ತಿ ಒಂದು ಗ್ರೇಸ್ ಇಟ್ಕೊಂಡು ಜಾಸ್ತಿ ಮಾಡೋದಿದೆ. ನಾವೇನಾದ್ರು ಜನಗಳ ನಿರೀಕ್ಷೆ ಮಾಡಬಹುದಾ? ಏನಾದ್ರು 1 or 2% ಕಡಿಮೆ ಆಗ್ತದಾ?
ಈಗ ನಾನು ಹೇಳೋದು, ದರ ಏರಿಕೆ ಮಾಡೋದಕ್ಕೆ ನಮಗೂ ಇಷ್ಟ ಇರಲಿಲ್ಲ, ಆದರೆ ಅನಿವಾರ್ಯ ಆಗಿತ್ತು. ಪ್ರತಿದಿನ 9 ಕೋಟಿ 75 ಲಕ್ಷ ನಮಗೆ ಖರ್ಚು ಜಾಸ್ತಿ ಬರ್ತಾಯಿತ್ತು. ಜೊತೆಗೆ 5,800 ಕೋಟಿ BJPಯವರು ಸಾಲ ಬಿಟ್ಟೋಗಿದ್ರು. ನಾವು ಏನು ಮಾಡೋಕ್ಕಾಗ್ತಿತ್ತು?
ಫ್ರೀ ಬಸ್ ಬಿಟ್ಟು ಬಿಟ್ಟು ನೀವು ಸುಸ್ತಾಗಿದ್ರಿ.
ನಾವು ಬಸ್ಸುಗಳೆಲ್ಲ ಹೊಸ ಬಸ್ಸುಗಳು ಹಾಕಿದ್ದೀವಿ. ಇಷ್ಟೆಲ್ಲ ಕಷ್ಟದಲ್ಲೂ 4300 ಬಸ್ ಬಿಟ್ಟಿದ್ದೀವಿ. ಇನ್ನೂ 1500 ಬಸ್ ಬರುತ್ತೆ. 10,000 ಜನ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಆಮೇಲೆ ನಮ್ಮ ಸ್ಕೀಮ್ಸು ಅಷ್ಟೇ, ಹೊಸ ಸ್ಕೀಮ್ಸ್ ಎಲ್ಲ ಇದೆಯಲ್ಲ, ಆಕ್ಸಿಡೆಂಟ್ ಆದಾಗ 1 ಕೋಟಿ ರೂಪಾಯಿ ಇಡೀ ದೇಶದಲ್ಲೇ ಎಲ್ಲೂ ಇಲ್ಲ. ಸರ್ವೀಸಲ್ಲಿದ್ದ ತೀರೋಗ್ಬಿಟ್ರೆ ಬರೀ 3 ಲಕ್ಷ ಕೊಡೋರು 10 ಲಕ್ಷ ಮಾಡಿದ್ದೀವಿ. ಆಮೇಲೆ ಈಗ ಕ್ಯಾಶ್ಲೆಸ್ಸು, ಇಲ್ಲೇ KSRTC ಇದರಲ್ಲೇ 6ನೇ ತಾರೀಕು ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಫಸ್ಟು KSRTC start ಮಾಡ್ತೀವಿ. ಕ್ಯಾಶ್ಲೆಸ್ಸು ಅವರು ಇದಕ್ಕೆ ಹೋಗ್ಬೋದು ಹಾಸ್ಪಿಟ್ಲ್ಸ್ಗೆ. 250 ಹಾಸ್ಪಿಟ್ಲ್ಸು ಒಡಂಬಡಿಕೆ ಆಗಿದೆ. ತಂದೆ ತಾಯಿ ಅವರು ಗಂಡ ಹೆಂಡತಿ ಮಕ್ಕಳು ಎಷ್ಟು ಜನ ಇದ್ದರು ಮಕ್ಕಳು ಇಬ್ಬರು ಮೂವರು ಇದ್ರೂ ಎಲ್ಲರಿಗೂ ಕೂಡ ಆ ತಿಂಗಳಿಗೆ 650 ರೂಪಾಯಿ ಕಟ್ತಾರೆ. ಅಂದರೆ ವರ್ಷಕ್ಕೆ 800 ರೂಪಾಯಿ ಕಟ್ಟಿದರೆ ಇಡೀ ಕುಟುಂಬಕ್ಕೆ ಫ್ರೀ ಹೆಲ್ತ್ ಸ್ಕೀಮ್, ಒಂದು ಪೈಸಾ ಕಟ್ಟೋಂಗಿಲ್ಲ ಅವರು.
ಕೋವಿಡ್ ಟೈಮಲ್ಲಿ ಸತ್ತವ್ರಿಗೆ ಇನ್ನೂವರೆಗೂ ದುಡ್ಡು ಸಿಕ್ಕಿಲ್ವಲ್ಲ ಸರ್? ಕೋವಿಡ್ ಟೈಮಲ್ಲಿ ಸತ್ತಿರೋರ್ಗೆ ಇನ್ನೂ ದುಡ್ಡು ಸಿಕ್ಕಿಲ್ಲ. ಬಹಳಷ್ಟು ಜನ ಇದ್ದಾರೆ ಇನ್ನೂ ಡ್ರೈವರ್ ಕಂಡಕ್ಟರ್ಗಳು. ಅವಾಗಲೇ ಫೋರ್ಸೆಬಲ್ ಆಗಿ ಅವ್ರನ್ನೆಲ್ಲ ಡ್ಯೂಟಿ ಕರ್ಸ್ಕೊಂಡ್ರು, ಬಹಳ ಮಂದಿ ಸಿಕ್ಕಿಲ್ಲ.
ಈಗ ಆಮೇಲೆ ಸುಮಾರು ಹಿಂದೆ ಸ್ಟ್ರೈಕ್ ಆಯ್ತಲ್ಲ, ಸ್ಟ್ರೈಕ್ ಆದಾಗ ನೀವು ಜ್ಞಾಪಿಸಿದ್ದು ಒಳ್ಳೇದಾಯಿತು. 3,000 ಜನಕ್ಕೆ ವಜಾ ಮಾಡಿದ್ರು ಅವರು. ಯಾರು? BJP ಸರ್ಕಾರ ಇದ್ದಂಥ ಸಂದರ್ಭ 3,000 ಜನಕ್ಕೆ ವಜಾ ಮಾಡಿದರು. ಸುಮಾರು
ಸಸ್ಪೆನ್ಷನ್
15,000 ಜನ ಸಸ್ಪೆಂಡ್ ಮಾಡಿ ನೋಟಿಸ್ ಕೊಟ್ಟಿದ್ದರು. 100ಕ್ಕೆ 90 ಭಾಗ ಅವರೆಲ್ಲರನ್ನೂ ಕೂಡ ನಾವು ಕೆಲಸಕ್ಕೆ ತೊಗೊಂಡಿದ್ದೀವಿ. ಅವ್ರ ಮೇಲಿದ್ದಂಥ ಕೇಸುಗಳು ವಜಾ ಮಾಡಿದ್ದೀವಿ. ಹತ್ತತ್ರ 30,000 ಕೇಸ್ ವಜಾ ಮಾಡಿದ್ದು, 30,000 ಕೇಸ್ ನಾವು ವಜಾ ಮಾಡಿದ್ದೀವಿ. ಅಂದರೆ ನೌಕರ ಸ್ನೇಹಿ ಸರ್ಕಾರ ನಮ್ಮದು ಅಂತ ಅವರು 3,000 ಜನ ವಜಾ ಮಾಡಿದ್ದವರು ಇವತ್ತು ನೌಕರರ ಪರ ಮಾತಾಡ್ತಾರೆ.
ಸರ್, 15% ಏನಾದ್ರು ತುಂಬಾ ವಿರೋಧ ವ್ಯಕ್ತ ಆದ್ರೆ ಏನೋ ಒಂದು ಸ್ವಲ್ಪ ಕಮ್ಮಿ ಮಾಡೋ ಚಾನ್ಸಸ್ ಇದೆ
ನೋಡೋಣ.
ಸರಿ ಸರ್, ಈಗ ನೀವು ಸರ್ ಫ್ರೀ ಕೊಟ್ಟ ನಂತರದಲ್ಲಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿದೆ, ಸಾರಿಗೆ ಇಲಾಖೆಗೆ ಬಹಳ ಲಾಭ ಆಗಿದೆ ಅನ್ನುವಂಥ ಸುದ್ದಿಗಳೆಲ್ಲ ಬಂದಿದ್ವು.
ಲಾಭ ಆಗಿ ಆದಾಯ ಜಾಸ್ತಿ ಆಗಿದೆ ನೋಡಿ, ಆದಾಯ ಜಾಸ್ತಿ ಆಗಿದೆ,
ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
2,000 ಕೋಟಿ ಜಾಸ್ತಿ ಆಗಿದೆ.
ಆದಾಯ ಜಾಸ್ತಿ ಆಗಿದೆ, ಖರ್ಚು ಅದಕ್ಕಿಂತಲೂ ಜಾಸ್ತಿ ಆಗ್ತಾ ಇದೆ. ಒಂದು ನಿಮಿಷ ಇರಿ, ಕೊಡ್ತೀನಿ. ಸೋರಿಕೆ ಎಲ್ಲ ಕಡಿಮೆ ಆಗಿದೆ. ಹಿಂದಿನ ವರ್ಷಗಳು, ಹಿಂದಿನ ವರ್ಷ ಅಂದರೆ ಹಿಂದೆ ಇತ್ತಲ್ಲ ಅದೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಸೋರಿಕೆ ಕಡಿಮೆ ಆಗಿದೆ. 100ಕ್ಕೆ 100 ಭಾಗ ಅಂತ ಹೇಳಲ್ಲ, ಮ್ಯಾಕ್ಸಿಮಮ್ ಕಡಿಮೆ ಆಗಿದೆ.
ಸರ್, ಈ TTMCಗಳನ್ನ
ಆಮೇಲೆ ನೋಡಿ, ಒಂದು ನಿಮಿಷ ಈಗ ಪೇಜ್ 4 ನೋಡಿ, ಆದಾಯ 23-24ರಲ್ಲಿ 10,000 ಕೋಟಿ ಆಗಿದೆ, 10,147 ಕೋಟಿ ಆಗಿದೆ KSRTC ಒಂದರಲ್ಲೇ. ಅದೇ ಹಿಂದಿನ ವರ್ಷ 2,000 ಕೋಟಿ ಇತ್ತು. ಇದು ಆದಾಯ ಜಾಸ್ತಿ ಆಯಿತು, ಆದರೆ ಆದಾಯಕ್ಕಿಂತ ಖರ್ಚು ಜಾಸ್ತಿ ಆಗ್ತಾ ಇದೆ. BJPಯವರಿಗೆ ಆದಾಯ ಖರ್ಚು ಗೊತ್ತೇ ಇಲ್ಲ. ನಾವು ಈ ಥರ ಆದಾಯ ಜಾಸ್ತಿ ಆಗಿದೆ ಅಂದರೆ ವಾಟ್ಸಪ್ಪಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ದಿನಾಗಲೂ ಆಗ್ತಾ ಇರ್ತಾರೆ. ನಾನು ಅವ್ರಿಗೆ ಕೌಂಟ್ರ್ ಮಾಡಿ ಮಾಡಿ ನನಗೂ ಬೇಜಾರು.
ಸರ್ ಸರ್ ಈಗ ಜೊತೆಗೆ ನೀವು ಆದಾಯ ಜಾಸ್ತಿ ಆಗಿದೆ, ಈಗ ಮಹಿಳೆಯರಿಗೆಲ್ಲ ಫ್ರೀ ಕೊಟ್ಟಿದ್ರೆ ಅವರೆಲ್ಲ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ. ಸರಿ, ಸಾರಿಗೆ ಇಲಾಖೆ ಖುಷಿ, ಆದ್ರೆ ಸರ್ಕಾರಕ್ಕೆ ಸ್ವಲ್ಪ ಬೇಸರ ಇರ್ಬೇಕಲ್ವಾ? ಯಾಕಂದ್ರೆ ಅವ್ರು ದುಡ್ಡು ಕೊಡ್ಬೇಕಲ್ಲ.
ಸರ್ಕಾರಕ್ಕೆ ನಮ್ಮ ಇದಲ್ವ ಅದು, ಚುನಾವಣೆ ಸಮಯದಲ್ಲಿ ನಾವು ಪ್ರಾಮಿಸ್ ಮಾಡಿದ್ವಿ ಹೆಣ್ಮಕ್ಳಿಗೆ ಉಚಿತ ಪ್ರಯಾಣ ಕೊಡ್ತೀವಿ ಅಂತ. ಅದರಿಂದ ಇಂಡೈರೆಕ್ಟಾಗಿ ಜನಕ್ಕೆ ತಾನೇ ಸೇರೋದು.
ಈಗ ಎಕ್ಸ್ಟ್ರಾ ಕೊಡಕ್ ಬರಲ್ಲ ಸರ್.
ಸರ್, ಈಗ ಹೆಣ್ಮಕ್ಳಿಗೆ ಉಚಿತವಾಗಿ ಕೊಟ್ರೆ
ಈಗ ಒಟ್ಟು 363 ಕೋಟಿ ಜನ, ಎಷ್ಟು ಹೇಳಿ, 363 ಕೋಟಿ ಜನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ ಇದುವರೆಗೂ. 363 ಕೋಟಿ ಜನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ.
ಸರ್, ಜೆಂಟ್ಸಿಗೆ ಕೊಟ್ರೆ ಏನಾಗುತ್ತೆ ಸರ್ ಈಗ?
ಜೆಂಟ್ಸಿಗೆ ಫ್ರೀ ಕೊಟ್ರೆ ಸರ್ಕಾರಕ್ಕೆ ಏನಾಗುತ್ತೆ?
ಈಗ ನೆಕ್ಸ್ಟ್ CMದು ಪ್ರೆಸ್ ಮೀಟಲ್ಲಿ ನೀವು ಕೇಳಿ.
ಅಲ್ಲ, ಸಿಎಂ ಬಂದಿದ್ರೆ ಪ್ರಶ್ನೆ ಕೇಳ್ಬೋದಿತ್ತು ಸರ್. ಸಿಎಂ ಪಾಪ ಅವರು ಅಕಸ್ಮಾತ್ ಲೇಔಟ್ ಮತ್ತೆ ಬರೀ ನಿಮ್ ತಲೆ ಮೇಲೆ ಕಟ್ಟಿದ್ದಾರೆ.
ಬಂದ್ಮೇಲೆ ಮೀಡಿಯಾ ಗಂಡಸ್ರಿಗೆ ಕೊಟ್ಟಿರ?
ಅವ್ರು ಬಂದ್ಮೇಲೆ ಕೇಳ್ಬೋದಾಗಿತ್ತು.
ಹಾಂ ಹಾಂ ಮೀಡಿಯಾದಲ್ಲೆಲ್ಲ ಮೀಡಿಯಾ ಗಂಡಸರಿಗೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮೀಡಿಯಾ ಗಂಡಸ್ರಿಗೆ ಫ್ರೀ ಕೊಟ್ಟಿರ?
ಸರ್, ಈ TTMCಗಳು ಖಾಲಿ ಬಿದ್ದಿದಾವಲ್ಲ, ಅವನ್ನೇನಾದ್ರು ಅಡ ಇಡ್ತಿದ್ದೀರಾ?
ನಾವು ಅಡ ಇಟ್ಟಿರೋದನ್ನು ಬಿಡಿಸ್ಕೊಳ್ತೀವಿ ಹೊರತು ನಾವು ಯಾವುದೂ ಇಡೋಕೆ ಹೋಗಲ್ಲ.
ಬಟ್ ಅಶೋಕ್ ಅವ್ರು, ನೀವು ಅದನ್ನೆಲ್ಲ ಲೀಸಿಗೆ ಇಡಕ್ ಪ್ಲಾನ್ ಮಾಡ್ತಿದ್ದೀರಾ ಇಲ್ಲ ಮಾರಕ್ ಪ್ಲಾನ್ ಮಾಡ್ತಿದ್ದೀರಾ?
ನೋಡಪ್ಪ, ನಾವು ಕಟ್ಟೋರು, ಅವರು ಮಾರೋರು. ಮಹಾನಗರ ಪಾಲಿಕೆಯಲ್ಲಿ 16 ಕಟ್ಟಡಗಳನ್ನು ಅಡ ಇಟ್ಟಿದ್ದವ್ರು ಯಾರು? BJP ಅಡ ಇಟ್ಟಿದ್ದು, ನಾವಲ್ವಲ್ಲ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.